ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ ಎಲ್ಲ ಸತ್ಯ ಕೂಡ ಹೊರಗಡೆ ಬಂದೇ ಬಿಡುತ್ತಾ ಅಂತ ಅನ್ನಿಸ್ತಾ ಇದೆ. ಜೊತೆಗೆ ಇಲ್ಲಿ ತಾಂಡವ್ ಕೂಡ ಎಲ್ಲರ ಮುಂದೆ ಬಂದು ನಿಂತ್ಕೊಳ್ಳೋ ಸಮಯ ಬಂದಿದೆ. ಹಾಗಿದ್ರೆ ಏನಪ್ಪ ಆಯಿತು, ಇದನ್ನೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠ ಶಾಸ್ತ್ರ ನಡೀತಿರೋ ಜಾಗಕ್ಕೆ ಭಾಗ್ಯ ಹೋಗ್ತಾರೆ. ಅಕ್ಕನ ರೀತಿ ಶಾಸ್ತ್ರ ಕೂಡ ಮಾಡ್ತಿದ್ದಾರೆ. ಇದೆಲ್ಲಾನು ನೋಡಿದ್ದೆ ಒಂದು ಕ್ಷಣ ಶ್ರೇಷ್ಠಗೆ ಆಶ್ಚರ್ಯ ಆಗತ್ತೆ. ಏನಪ್ಪ ಇದು, ಇಷ್ಟೊತ್ತು ಕೂಗಾಡ್ತಾ ಇದ್ಲು, ಎಗರಾಡ್ತಾ ಇದ್ಲು, ಆದರೆ ಇವಾಗ ನೋಡಿದ್ರೆ ಈ ರೀತಿ ತಂಗಿ ಥರ ಶಾಸ್ತ್ರ ಮಾಡ್ತಿದ್ದಾಳಲ್ಲ, ಏನಾಗಿದೆ ಇವಳಿಗೆ, ಹುಚ್ಚಿಗೆ ಚಿಡಿತಾ ಏನು ಅಂತ ಅನ್ಕೋತಿದ್ದಾರೆ. ಆದರೆ ಅಲ್ಲಿ ನಡೆದಿರೋದೇ ಬೇರೆ. ಅದು ಶ್ರೇಷ್ಠಗೆ ಗೊತ್ತಾಗುತ್ತಾ? ಖಂಡಿತ. ಒಮ್ಮೆ ತಿರುಗಿ ನೋಡಿದ್ದೆ, ಮೇಘನ ನೋಡಿದ್ದೆ ಶ್ರೇಷ್ಠಗೆ ಗೊತ್ತಾಗ್ಬಿಡುತ್ತೆ, ಇಲ್ಲಿ ಮೇಘನ ಕರ್ಕೊಂಡು ಬಂದಿದ್ದಾಳೆ, ಹಾಗಿದ್ರೆ ಇವಳಿಗೆ ಎಲ್ಲ ವಿಷಯ ಕೂಡ ಗೊತ್ತಿದೆ ಅಂತ. ಹಾಗಾಗಿ ಇಲ್ಲಿ ಭಾಗ್ಯ ಕೂಡ ಎಲ್ಲ ಶಾಸ್ತ್ರ ಮಾಡಿದ್ದೆ ನೋಡು, ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಇನ್ನು ಮುಂದೆ ನೀನು ನೆನಪಾಡ್ಗಿದ್ರೆ ನೀನು ಒಳ್ಳೇದು, ಇಲ್ಲ ಅಂದರೆ ಖಂಡಿತ ನನ್ನ ಇನ್ನೊಂದು ಮುಖನ ನೋಡಬೇಕಾಗತ್ತೆ, ಖಂಡಿತ ಹಾವು ಕಾಡ್ದಾಗೆ ಕಾಡ್ಬಿಡ್ತೀನಿ ನಿನ್ನ ಅಂತ ಹೇಳ್ತಾ ಇದ್ರೆ ಏನು ಅಂತ ಹೇಳಿ ಶ್ರೇಷ್ಠ ಕೂಡ ಜೋರು ಮಾಡ್ತಿದ್ದಾಳೆ. ಇವರಿಬ್ಬರ ನಡುವೆ ಈ ರೀತಿ ಮಾತುಗಳು ನಡೀತಾ ಇದ್ರೆ ಆ ಕಡೆ ಶ್ರೇಷ್ಠ ಅಪ್ಪ ಅಮ್ಮಂಗೆ ಏನಾಗ್ತದೆ ಇಲ್ಲಿ ಅಂತ ಅನ್ನಿಸ್ತದೆ. ಯಾಕಮ್ಮ, ಯಾಕೆ ಈ ರೀತಿ ಮಾತಾಡ್ತಾ ಇದೆಯಾ ನಮ್ಮ ಮಗಳ ಬಗ್ಗೆ ಅಂತ ಕೇಳ್ತಿದ್ದಾರೆ. ಯಾಕ, ನಿಮ್ಮ ಮಗಳು ಎಂಥ ಕೆಲಸ ಮಾಡಿದ್ದಾರೆ ಗೊತ್ತಾ? ನಿಮ್ಮ ಮಗಳು ಮಾಡ್ತಿರೋ ಕೆಲಸಕ್ಕೆ ನಾವು ಬುದ್ಧಿ ಹೇಳಿದ್ರೆ ಅದಕ್ಕೆ ನನ್ನ ಮನೆ ಸಂಸಾರನ ಬಂದು ನನ್ನ ಮನೆ ಮರ್ಯಾದೆನ ತಂದು ಬೀದಿಗಿಟ್ಟಿದ್ದಾಳೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಏನು ಹೇಳ್ತಿದ್ಯಾ, ಒಂದು ಕೂಡ ಅರ್ಥ ಆಗ್ತಿಲ್ಲ, ಸ್ವಲ್ಪ ಬಿಡಿಸಿ ಹೇಳಮ್ಮ ಅಂತದಾಗೆ ನಿಮ್ಮ ಮಗಳು ಶ್ರೇಷ್ಠ ಇನ್ಯಾರೋ ಮದುವೆ ಆಗಿರೋ ಹುಡುಗನ್ನ ಮದುವೆ ಆಗೋಕೆ ಹೊರಟಿದ್ದಾಳೆ. ಅವನಿಗೆ ಎರಡು ಮಕ್ಕಳಿದಾವೆ, ಹೆಂಡತಿ ಕೂಡ ಜೀವಂತವಾಗಿದ್ದಾಳೆ, ಆದರೂ ಕೂಡ ಮತ್ತೊಬ್ರು ಸಂಸಾರನ ಹಾಳು ಮಾಡಿ ಮದುವೆ ಆಗೋಕೆ ಹೋಗ್ತಿದ್ದಾಳೆ. ಅದನ್ನು ತಪ್ಪು ಅಂತ ಹೇಳೋದಕ್ಕೆ ಅವಳು ನನ್ನ ಮನೆ ಮರ್ಯಾದೆನೇ ಬೀದಿಗೆ ತಂದಿದ್ದಾಳೆ. ಇಲ್ಲದೇ ಇರೋದನ್ನೆಲ್ಲ ಹೇಳಿ ಡಿವೋರ್ಸ್ ಹಾಗೆ ಹೀಗೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟಿದ್ದಾರೆ ಅಂತ ಹೇಳ್ತಿದ್ರೆ ಏನಮ್ಮ ಮಾತಾಡ್ತಿದ್ಯಾ? ಶ್ರೇಷ್ಠ ಮದುವೆ ಇನ್ನೂ ಹೆಂಡತಿ ಇರೋ ಹುಡುಗನ ಮದುವೆ ಆಗ್ತಿದ್ದಾಳೆ, ಎರಡು ಮಕ್ಕಳಿದಾರ ಅಂತಿದ್ದಾಗೆ ಯಾಕೆ ನಿಮಗೆ ಗೊತ್ತಿಲ್ವಾ ಅಂತ ಭಾಗ್ಯ ಕೇಳ್ತಿದ್ದಾಗ ಈ ಕಡೆ ಅಪ್ಪ ಅಮ್ಮ ಇಬ್ಬರು ಕೂಡ ಏನು ಶ್ರೇಷ್ಠ, ಭಾಗ್ಯ ಹೇಳ್ತಿರೋದು ನಿಜಾನ ಅಂತ ಹೇಳ್ತಿದ್ರೆ ಇಲ್ಲ ಅಮ್ಮ, ಇಲ್ಲಪ್ಪ, ದಯವಿಟ್ಟು ಇವಳ ಮಾತನ್ನ ನಂಬೇಡಿ, ಏನೇನೋ ಹೇಳ್ತಿದ್ದಾಳೆ ಅಂದಾಗ ಹೌದಾ, ನಾನು ಏನೇನೋ ಹೇಳ್ತಿದ್ದೇನಾ, ನಾನು ನಿಜಾನೇ ಹೇಳ್ತಿರೋದಲ್ವ, ಈಗಲೂ ಕೂಡ ಸುಳ್ಳನ್ನೇ ಸತ್ಯ ಅಂತ ಸಾಧಿಸ್ತಿದ್ಯಲ್ಲ, ನಿಜ ಒಪ್ಕೊಂಬೇಡು ಅಂತಿದ್ದಾಗೆ ಈ ಕಡೆ ನಿಜ ಹೇಳು ಶ್ರೇಷ್ಠ, ಅವ್ರು ಹೇಳ್ತಿರೋದು ನಿಜಾನ ಅಂತಿದ್ದಾಗೆ ಹೌದು ನಿಜಾನೇ, ಅವಳು ಹೇಳಿದ್ದು ನಿಜಾನೇ, ಈಗೇನು ಭಾಗ್ಯ ಸತ್ಯ ಒಪ್ಕೊಂಡೆ ತಾನೆ, ಈಗೆಲ್ಲ ನೀನು ಅನ್ಕೊಂಡಾಗ ಆಯಿತು ತಾನೆ ಅಂತ ಇಲ್ಲಿ ಶ್ರೇಷ್ಠ ಮತ್ತೆ ಭಾಗ್ಯ ಮೇಲೆ ರೇಗ್ತಿದೆ. ಏನು ಮಾತಾಡ್ತಿದ್ಯಾ ನೀನು, ನಮ್ಮ ಹತ್ರ ಏನು ಹೇಳ್ದೆ ನೀನು, ಆ ಹುಡ್ಗಂಗೆ ಮದುವೆ ಆಗಿ 2 ತಿಂಗಳಿಗೆ ಹೆಂಡತಿ ಸತ್ತು ಹೋಗ್ಬಿಟ್ಲು, ಅದು ಅವ್ರ ಕೆಲಸದವ್ರ ಮಕ್ಕಳು ಅಣ್ಣನ ಮಕ್ಕಳು ಅಂತ ಏನೋ ಹೇಳ್ದೆ ಅಲ್ವಾ, ಆದರೆ ಇವಾಗ ನೋಡಿದ್ರೆ ಮದುವೆ ಆಗಿ ಹೆಂಡತಿ ಇರೋ ಮಕ್ಳಿರೋರ್ನ ಮದುವೆ ಆಗೋಕೆ ಹೊರಟಿದ್ಯಾ, ನಾಚಿಕೆ ಮಾನ ಮರ್ಯಾದೆ ಇಲ್ವಾ ನಿನಗೆ ಅಂತ ಹೇಳಿ ಅಮ್ಮ ಸರಿಯಾಗಿ ಹೊಡೆದಾಕ್ಬಿಡ್ತಾರೆ.
ಈ ಕಡೆ ಶ್ರೇಷ್ಠ ಮಾತ್ರ ನನ್ನ ಲೈಫು ನನ್ನ ಇಷ್ಟ, ನಾನು ಒಬ್ಳೇ ಅಲ್ಲ, ಅವನು ಕೂಡ ಇಷ್ಟಪಟ್ಟೆ ಮದುವೆ ಆಗ್ತಿರೋದು, ನಾವಿಬ್ಬರು ಕೂಡ ಇಷ್ಟಪಟ್ಟೆ ಮದುವೆ ಆಗ್ತಿದ್ದೀವಿ. ನಮ್ಮ ವಿಷಯಕ್ಕೆ ಮದುವೆ ನಿಲ್ಸೋಕೆ ಬಂದರೆ ನಾನಂತೂ ಸುಮ್ಮನೆ ಇರೋದಿಲ್ಲ, ಇದು ನನ್ನ ಲೈಫ್ ನನ್ನ ಇಷ್ಟ, ಯಾರನ್ನ ಬೇಕಾದರೆ ಮದುವೆ ಆಗ್ತೀನಿ ಅಂತ ಹೇಳ್ತಾ ಇದ್ರೆ ಈ ಕಡೆ ಪೂಜಾ ಅವರೆಲ್ಲ ಅದಕ್ಕೆ ಸಾಕ್ಷಿಯಾಗಿ ನೋಡ್ತಾ ಇದ್ದಾರೆ. ಅತ್ತ ಕಡೆ ತಾಂಡವ್ ಯಾವಾಗ ಅಮ್ಮನ ವಿರುದ್ಧ ಹರಿಯಾಯ್ದು ಭಾಗ್ಯನೇ ಇಷ್ಟಕ್ಕೆಲ್ಲ ಕಾರಣ, ನಮ್ಮ ಮನೆ ಮರ್ಯಾದೆ ಬೀದಿಗೆ ಹಾಕಿದ್ಲು ಅಂತ ಹೇಳ್ತಿದ್ನು. ಆಗಲೇ ಇಲ್ಲಿ ಕುಸುಮ ಅವರು ತಾಂಡವ್ನ ಕೂಡ ಕರ್ಕೊಂಡು ಅದೇ ದೇವಸ್ಥಾನದ ಕಡೆ ಹೊರಟು ಬರ್ತಿದ್ದಾರೆ. ಫೈನಲಿ ಬಂದೇ ಬಿಟ್ರು. ಈ ಕಡೆ ತಾಂಡವ್ಗೆ ಒಂದು ಸಣ್ಣ ಸುಳಿವು ಕೂಡ ಇಲ್ಲ ತಾನು ಎಲ್ಲಕ್ಕೆ ಬರ್ತಿದ್ದೀನಿ ಅಂತ. ಈ ಕಡೆ ಏನಮ್ಮ ಎಲ್ಲ ಕರ್ಕೊಂಡು ಬರ್ತಿದ್ಯಾ ನೀನು ನನ್ನ ಅಂತ ಕೇಳ್ದಿದ್ದಾಗೆ ಏನೋ ಹೇಳ್ತಿದ್ದೆ ಅಲ್ವಪ್ಪ, ನನ್ನ ಸೊಸೆಗೆ ಅಹಂಕಾರ ಬಂದ್ಬಿಡ್ತು, ಹಾಗೆ ಹೀಗೆ ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮ ಮನೆ ಮರ್ಯಾದಿನ ಹರಾಜು ಹಾಕ್ಬಿಟ್ಲು, ನನ್ನ ಸೊಸೆಗೆ ಅಹಂಕಾರ ಬಂದು ನಿಂಗೆ ಡಿವೋರ್ಸ್ ಕೊಡೋಕೆ ಹೋಗಿದ್ದಾಳೆ, ಹಾಗೆ ಹೀಗೆ ಅಂತ ಏನೇನೋ ಹೇಳ್ತಿದ್ರಲ್ಲ, ಅದಕ್ಕೆ ಎಲ್ಲದಕ್ಕೂ ಕೂಡ ಉತ್ತರ ಕೊಡೋಕೆ ಕರ್ಕೊಂಡು ಬಂದಿದ್ದೀನಿ ನಿಮ್ಮನ್ನ ಅಂತ ಹೇಳ್ತಿದ್ದಾರೆ. ಈ ಕಡೆ ಏನಮ್ಮ ಮಾತಾಡ್ತಿದ್ಯಾ ನೀನು, ಒಂದು ಕೂಡ ಅರ್ಥ ಆಗ್ತಿಲ್ಲ ಅಂತಿದ್ರೆ ಅರ್ಥ ಆಗತ್ತೆ ಎಲ್ಲ ಕೂಡ ಬಾಯ್ಲಿ ಅಂತ ಹೇಳ್ಕೊಂಡು ಬರ್ತಿದ್ರೆ ಈ ಕಡೆ ಪೂಜಾ ಅವರನ್ನ ನೋಡ್ಬಿಡ್ತಾಳೆ. ನೋಡಿದ್ದೆ ತಡ ಹೆದ್ರೋಗ್ಬಿಡ್ತಾಳೆ. ಖಂಡಿತ ಈಗ ಇವ್ರು ಎಲ್ಲರೂ ಕೂಡ ಇದ್ದಾರೆ, ಇವ್ರು ಎಲ್ರಿಗೂ ಕೂಡ ಗೊತ್ತು ತರುಣ್ ತಾಂಡವ್ ಅಂತ. ಈಗ ಏನಾದರೂ ನೋಡಿದ್ರೆ ಎಲ್ರಿಗೂ ಕೂಡ ಗೊತ್ತಾಗ್ಬಿಡುತ್ತೆ ಶ್ರೇಷ್ಠ ಮದುವೆ ಆಗ್ತಿರೋ ಹುಡುಗ ತಾಂಡವ್ ಭಾವನೆ ಅಂತ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಇವ್ರು ಇಲ್ಲಿಗೆ ಬರಬಾರ್ದು, ಆಮೇಲೆ ಎಲ್ಲ ಎಡವಟ್ಟಾಗ್ಬಿಡುತ್ತೆ ಅಂತ ಪೂಜಾ ಹೆದ್ರೋಗ್ತಿದ್ದಾಳೆ. ಆ ಕಡೆ ಇಲ್ಲಿ ಶ್ರೇಷ್ಠ ಅಂತೂ ಭಾಗ್ಯನೇ ತರಾಟೆಗೆ ತಗೋತಿದ್ರೆ ಈ ಕಡೆ ಭಾಗ್ಯ ಕೂಡ ಶ್ರೇಷ್ಠಗೆ ಆವಾಜ್ ಹಾಕ್ತಿದ್ದಾರೆ. ಇನ್ನೊಮ್ಮೆ ಏನಾದರೂ ನನ್ನ ಸಂಸಾರ ನನ್ನ ತಂಟೆಗೆ ಬಂದರೆ ಇವಾಗ ಹೇಳಿದ್ದೀನಿ, ಮತ್ತೆ ಈ ರೀತಿ ಹೇಳೋದಿಲ್ಲ, ಖಂಡಿತ ಏನು ಮಾಡ್ತೀನಿ ಅಂತ ನೋಡ್ತಾ ಇರು, ಹಾವು ಕಾಡ್ದಾಗೆ ನಿನ್ನ ಕಾಡ್ಬಿಡ್ತೀನಿ ಜನ್ಮದುದ್ದಕ್ಕೂ. ಮತ್ತೊಮ್ಮೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ನಿನ್ನ ಪಾಡಿಗೆ ನೀನಿದ್ರೆ ಒಳ್ಳೇದು, ಅದನ್ನು ಬಿಟ್ಟು ನೀನು ನನ್ನ ವಿಷಯಕ್ಕೆ ನನ್ನ ಸಂಸಾರದ ವಿಷಯಕ್ಕೆ ಬಂದರೆ ಖಂಡಿತ ಏನು ಮಾಡ್ತೀನಿ ಅನ್ನೋದನ್ನು ಊಹಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಭಾಗ್ಯ ಎಚ್ಚರಿಕೆ ಕೊಟ್ಟು ಹೋಗ್ತಿದ್ರೆ ಈ ಕಡೆ ಶ್ರೇಷ್ಠ ಸುಮ್ಮನಿರ್ಬೇಕಾ? ಏಯ್ ಭಾಗ್ಯ, ಏನೇ ಏನೇ ಮಾಡ್ಕೋತೀಯ ನೀನು, ಹೋಗಲ್ಲಿ ಅಂತ ಹೇಳಿ ಈ ಕಡೆ ಭಾಗ್ಯ ಆವಾಜ್ಗೆ ತಾನೂ ಕೂಡ ಉತ್ತರ ಕೊಡಬೇಕು ಅಂತ ಅವಳು ಹಿಂದೆನೇ ಹೋಗೋಕೆ ನೋಡಿದ್ರೆ ಇಲ್ಲಿ ಅಮ್ಮ ತಡಿಯೋಕೆ ನೋಡ್ತಾರೆ. ಆದರೂ ಕೂಡ ಅಮ್ಮನ ಕೈನ ಬಿಡಿಸ್ಕೊಂಡಿದ್ದೆ ಶ್ರೇಷ್ಠ ಭಾಗ್ಯ ಬಳಿಗೆ ಹೋಗ್ತಿದ್ರೆ ಈ ಕಡೆ ಅಪ್ಪ ಇದೆಲ್ಲವನ್ನ ನೋಡಿ ಏನಾಗ್ತಿದೆ ಇಲ್ಲಿ ನನ್ನ ಮಕ್ಕಳು ಬದುಕಲಿ ಅಂತ ಹೇಳಿ ಎದೆ ಹಿಡ್ಕೊಂಡು ಹಾಗೆ ಕುಸ್ತು ಕೆಳಗಡೆ ಬಿದ್ದುಬಿಡ್ತಾರೆ. ಈ ಕಡೆ ಅಮ್ಮ ನೋಡ್ತಿದ್ದಾರೆ, ತಮ್ಮ ಗಂಡನ್ಗೆ ಸಮಾಧಾನ ಹೇಳೋಕೆ ಮುಂದಾಗ್ತಿದ್ದಾರೆ. ಈ ಕಡೆ ಅವರ ಪರಿಸ್ಥಿತಿ ಚಿಂತಾಚುನಕ ಆಗ್ತಾ ಇದೆ. ಈ ಕಡೆ ಶ್ರೇಷ್ಠ ಅಂತೂ ಭಾಗ್ಯ ಹೋಗ್ತಿರೋ ಭಾಗ್ಯನ ತಡೆದಿದ್ದೆ, ಏನೇ ಮಾಡ್ಕೋತೀಯ ನೀನು, ಹೇಳಿದ್ದೆಲ್ಲ ಆಯಿತು ತಾನೇ, ಇನ್ನೇನು ಉಳ್ಕೊಂಡಿದೆ, ಏನು ಮಾಡ್ಕೋತೀಯ, ನನ್ನ ಲೈಫ್ ನನ್ನ ಇಷ್ಟ, ನಾನು ಯಾರನ್ನ ಬೇಕಾದರೂ ಮದುವೆ ಆಗ್ತೀನಿ, ಇನ್ನು ನನ್ನ ಮದುವೆಗೆ ತಂಟೆಗೆ ಬಂದರೆ ನಾನು ಕೂಡ ಸುಮ್ಮನಿರೋದಿಲ್ಲ ಅಂತ ಹೇಳಿ ಭಾಗ್ಯಗೆ ಚಾಲೆಂಜ್ ಮಾಡ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಭಾಗ್ಯ ಮತ್ತು ಶ್ರೇಷ್ಠ ನಡುವೆ ಏನು ನಡೆದು ಬಿಡುತ್ತೆ, ಅದರ ನಡುವೆ ಈ ಕಡೆ ಕುಸುಮ ಮತ್ತು ತಾಂಡವ್ ಏನಾದರೂ ಬಂದರೆ ಇಲ್ಲಿ ತಾಂಡವ್ ಅಂತೂ ನಿಜವಾಗ್ಲೂ ಕೂಡ ವಿಲವಿಲ ಅಂತ ಒದ್ದಾಡ್ಬೇಕಾಗತ್ತೆ. ಫೈನಲಿ ಇಲ್ಲಿ ಶ್ರೇಷ್ಠ ಅಪ್ಪ ಅಮ್ಮನ ನೋಡ್ತಿದ್ದಾಗೆ ತಾಂಡವ್ಗೆ ನಡಕ ಶುರುವಾಗ್ತದೆ. ಹಾಗಿದ್ರೆ ಇಲ್ಲಿ ಅವರ ಅಪ್ಪ ಅಮ್ಮನ ಮುಂದೆ ತಾಂಡವ್ ಕಾಣಿಸ್ಕೊಂಡ್ರೆ ಏನಾಗಬಹುದು? ಇಲ್ಲಿ ಶ್ರೇಷ್ಠ ಮದುವೆ ಆಗ್ತಿರೋ ಹುಡುಗ ತರುಣೆ ಅಂತ, ತಾಂಡವೇ ಅಂತ ಗೊತ್ತಿರೋದ್ರಿಂದಾಗಿ ಕುತ್ತಿಗೆ ಪಟ್ಟಿ ಹಿಡ್ದಿದ್ದೆ, ನನ್ನ ಮಗಳು ಬದುಕಲ್ಲಿ ಆಟ ಆಡ್ತಿದ್ಯಾ ಅಂತ ಏನಾದರೂ ಪ್ರಶ್ನೆ ಮಾಡಿಬಿಟ್ರೆ ಕುಸುಮ ಅವ್ರ ಮುಂದೆ ಖಂಡಿತ ಇಲ್ಲಿ ತಾಂಡವ್ ಶ್ರೇಷ್ಠ ಕಳ್ಳ ಸಂಬಂಧ ಕಳ್ಳಾಟ ಎಲ್ಲರ ಮುಂದೆ ಬಟಾ ಬಯಲಾಗ್ಬಿಡುತ್ತೆ. ಆ ಕಡೆ ಶ್ರೇಷ್ಠ ಭಾಗ್ಯನ ತರಾಟೆಗೆ ತಗೊಳಕ್ ಹೋಗಿದ್ದಾಳೆ. ಅಲ್ಲಿ ಏನಾದರೂ ಶ್ರೇಷ್ಠ ನಾನು ಮದುವೆ ಆಗ್ತಿರೋ ಹುಡುಗ ಯಾರು ಅಂತ ಗೊತ್ತಿದ್ಯಾ ನಿನಗೆ ಅಂತ ಹೇಳಿ ಭಾಗ್ಯಗೆ ನಿನ್ನ ಗಂಡನೇ ನಾನು ಮದುವೆ ಆಗ್ತಿರೋದು, ನಾನು ಮದುವೆ ಆಗ್ತಿರೋ ಹುಡುಗ ಬೇರೆ ಯಾರು ಅಲ್ಲ, ತಾಂಡವ್ ಸೂರ್ಯವಂಶಿ ಅಂತ ಹೇಳ್ಬಿಡ್ತಾಳ. ಹಾಗೆ ಈ ಕಡೆ ಕುಸುಮ ಅವ್ರ ಮುಂದೆ ಶ್ರೇಷ್ಠ ಮದುವೆ ಆಗ್ತಿರೋ ಹುಡುಗ ತಾಂಡವೇ ಅನ್ನೋ ಸತ್ಯ ಗೊತ್ತಾಗ್ಬಿಡತ್ತಾ. ಇದೆಲ್ಲದರ ನಡುವೆ ಪೂಜಾ ಏನಾದರೂ ಮಾಡಿ ಇಲ್ಲಿ ತಾಂಡವ್ ಶ್ರೇಷ್ಠ ಅಪ್ಪ ಅಮ್ಮನ ಮುಂದೆ ಹೋಗೋದೇನಾದರೂ ತಡೆದು ಇದೆಲ್ಲವೂ ಕೂಡ ನಡೀದಿರೋ ಹಾಗೆ ಏನಾದರೂ ಪ್ಲ್ಯಾನ್ ಮಾಡ್ತಾಳ. ಫೈನಲಿ ಏನಾಗುತ್ತೆ? ಸತ್ಯ ಅಂತಕ್ಕಂಥದ್ದು ಸ್ಫೋಟಗೊಳ್ಳುತ್ತಾ? ಅರ್ಧಂಬರ್ಧ ಸತ್ಯ ಆಲ್ರೆಡಿ ಸ್ಫೋಟಗೊಂಡಿದೆ. ಇನ್ನೇನೇ ಇದ್ರೂ ಕೂಡ ಪೂರ್ಣ ಸತ್ಯ ಹೊರಬರುವುದೊಂದೇ ಬಾಕಿ. ಆ ಸತ್ಯ ಕೂಡ ಹೊರಗೆ ಬಂದಿದ್ದೆ ಕತೆಗೆ ಭಾರಿ ಟ್ವಿಸ್ಟ್ ತಗೊಳ್ಳೋದ್ರ ಮುಖಾಂತರ ಇಲ್ಲಿ ತಾಂಡವ್ ಶ್ರೇಷ್ಠ ಸಂಬಂಧಕ್ಕೆ ಗ್ರೀನ್ ಸಿಗ್ನಲ್ ಸಿಕ್ಬಿಡುತ್ತಾ? ಇಬ್ಬರು ರಾಜಾರೋಷವಾಗಿ ಎಲ್ಲರ ಮುಂದೆ ಮದುವೆ ಆಗೋ ಥರ ಆಗತ್ತಾ? ಕುಸುಮ ಅವ್ರಿಗೆ ಆಘಾತ ಕಾದಿದ್ಯಾ? ಏನಾಗತ್ತೆ? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪೂರ್ತಿ ವಿಡಿಯೋಗೋಸ್ಕರ ಮುಂದಿನ ಸಂಚಿಕೆ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.